Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ ಧಾರವಾಡ.
ಹುಬ್ಬಳ್ಳಿ ಧಾರವಾಡ ನಗರದ ನೀರು ಸರಬರಾಜು ವ್ಯವಸ್ಥೆಯನ್ನು ನೀರಿನ ಮೂಲದಿಂದ ಸಂಪರ್ಕ ಕಲ್ಪಿಸಿರುವ ಮನೆಗಳಿಗೆ ಹಾಗೂ ನೀರಿನ ಜಾಲದ ಸಂಪರ್ಕವಿಲ್ಲದ ಪ್ರದೇಶಗಳಿಗೆ ಕೊಳವೆ ಬಾವಿ ಮತ್ತು ಟ್ಯಾಂಕರ್ಗಳ ಮೂಲಕ ಸರ್ಕಾರದ ಆದೇಶ ಅನ್ವಯದ ಮೇಲೆ ಕರಾರು ಒಪ್ಪಂದದಂತೆ ಗುತ್ತಿಗೆದಾರರಿಗೆ ಎಲ್ ಎನ್ ಟಿ ಚೆನ್ನೈ ಆಪರೇಟರ್ ಇವರಿಗೆ ಎರಡು ವರ್ಷ ಗುತ್ತಿಗೆಯನ್ನು ನೀಡಲಾಗಿತ್ತು. ಎಲ್ ಎನ್ ಟಿ ಅಗ್ರಿಮೆಂಟಿನ ಪ್ರಕಾರ ಎರಡು ವರ್ಷದ ನಂತರ ಮಹಾನಗರ ಪಾಲಿಕೆಯು ಗುತ್ತಿಗೆದಾರರ ಸಂದರ್ಶನವನ್ನು ತೆಗೆದುಕೊಂಡು ಒಪ್ಪಿಗೆಯ ಮೇರೆಗೆ ಕೆಲಸವನ್ನು ಮುಂದುವರಿಸಬೇಕಿತ್ತು. ಆದರೆ ಕಳೆದ ಒಂಬತ್ತು ತಿಂಗಳದಿಂದ ವೇತನವಿಲ್ಲದೆ ಎಲ್ಲಾ ಗುತ್ತಿಗೆದಾರರು ಕೆಲಸವನ್ನು ಮಾಡುತ್ತಿದ್ದಾರೆ. ಸರ್ಕಾರದ ಆದೇಶದ ಪ್ರಕಾರ ಮುನ್ನೂರ ಮೂರು ಗುತ್ತಿಗೆದಾರರನ್ನು ಎಲ್ ಎನ್ ಟಿ ಕ ಮಾಡಿಕೊಂಡಿತ್ತು. ಆದರೆ ಇನ್ನೂರ ಒಂದು ಗುತ್ತಿಗೆದಾರರು ಕಳೆದ ಒಂಬತ್ತು ತಿಂಗಳಿಂದ ವೇತನವಿಲ್ಲದೆ ಕೆಲಸವನ್ನು ಮಾಡುತ್ತಿದ್ದಾರೆ. ವೇತನವಿಲ್ಲದೆ ಜೀವನ ಸಾಗಿಸುವುದು ಅವರಿಗೆ ಕಷ್ಟವಾಗುತ್ತಿದ್ದು, ಕನಿಷ್ಠ ಎರಡು ತಿಂಗಳ ವೇತನವನ್ನು ಜಾರಿ ಮಾಡಬೇಕೆಂದು ಗುತ್ತಿಗೆದಾರರು ಉಸ್ತುವಾರಿ ಸಚಿವ ಸಂತೋಷ ಲಾಡ್ ಮನವಿ ಸಲ್ಲಿಸಿ ತಮ್ಮ ಅಳಲನ್ನು ತೋಡಿಕೊಂಡರು.
ಹತ್ರ ಹೋಗಿ ಎಫ್ ಡಿಯಿಂದ ಬಡ್ಜೆಟ್ ಪ್ರಾವಿಷನ್ ಮಾಡ್ಕೊಂಡು ಕಾರ್ಪೊರೇಷನ್ ದುಡ್ಡು ಮಾಡಲಿಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಅದಾದ್ರೆ ನಮಗೆ ಸಂಪೂರ್ಣ ಕಂಪ್ಲೀಟ್ ನಿಮ್ಮೆಲ್ಲರ ಐದುನೂರ ಎಪ್ಪತ್ನಾಲ್ಕು ಜನಕ್ಕೆ ನಿಮಗೆ ಪರಿಹಾರ ಸಿಗುತ್ತೆ. ಯಾಕೆ ಏನಾಗಿತ್ತು ಅಂತಂದ್ರೆ, ಅವಾಗಿರ್ತಕ್ಕಂಥ ಒಳ ಒಪ್ಪಂದ, ನೀವೇ ಟೆಂಪ್ರವರಿ ಇದ್ರಲ್ಲಮ್ಮ, ಟೆಂಪ್ರವರಿ ಇದ್ದಾಗ ಏನಾಗಿತ್ತು, ಸರ್ಕಾರದ ಒಳ ಒಪ್ಪಂದ ಪ್ರಕಾರ ಎರಡು ವರ್ಷ ನೀವೆಲ್ಲ ಹೋಗ್ಬೇಕು, ಎಲ್ ಎನ್ ಟಿಗೆ ಹೋಗ್ಬೇಕು. ಎಲ್ ಎನ್ ಟಿ ಎರಡು ವರ್ಷ ಆದ್ಮೇಲೆ ಎರಡು ವರ್ಷವರೆಗೆ ಸರ್ಕಾರ ಎಲ್ ಎನ್ ಟಿ ಕೊಡ್ತಾ ಇತ್ತು, ಕಾರ್ಪೊರೇಷನ್ ಕೊಡ್ತಾ ಇತ್ತು, ಕಾರ್ಪೊರೇಷನ್ ಎಲ್ ಎನ್ ಟಿ ಅವ್ರು ಕೊಡ್ತಾ ಇದ್ರು. ಅದಾದ ನಂತರ ನಿಲ್ಲಿಸ್ಬಿಡ್ತಾರೆ. ಇದ್ರಾಗ ಎಲ್ ಎನ್ ಟಿ ಅವ್ರ ಬಗ್ಗೆ ದೂಷಣೆ ಮಾಡಿದಾಗ ಏನು ಅರ್ಥನೇ ಇಲ್ಲ.
ಅದಲ್ಲ ಸರ್ ಇಶ್ಯೂ, ಅದು ನೀವು ಹೇಳಿರಿ ಸರ್, ಅದನ್ನ ನಿನ್ನೆ ಹೇಳಿರಿ, ಒಪ್ಕೊಂಡಿ ಸರ್. ಈಗ ಹೇಳ್ತಾ ಇರೋದು ಎರಡು ನೂರ ಒಂದು ಮಂದಿ ಏನು ಹ್ಯಾಂಡ್ ಓವರ್ ಮಾಡ್ಯಾರಲ್ಲ ಸರ್, ಅವ್ರಿಗೆ ಕೆಲಸ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ ಟಾರ್ಚರ್ ಮಾಡಾಕ.
ತಡಿಯಪ್ಪ, ಟಾರ್ಚರ್ ಏನ್ ಟಾರ್ಚರ್ ಅದು ಏನಪ್ಪ
ಈಗ ಎರಡು ನೂರ ಒಂದು ಮಂದಿ ಇದನ್ನ ಮಾಡತ್ತೇವೆ ಸರ್, ನಿಮ್ಗೆ ಏನು ಕೆಲಸ ಇಲ್ಲ.
ಅಲ್ಲ, ಸ್ಯಾಲ್ರಿ ಯಾರು ಕೊಡ್ತಾರೆ ನಿಮಗೆ?
ಇಲ್ರಿ, ಎರಡ್ನೂರ ಎರಡ್ನೂರ ಒಂದ್ ಮಂದಿ ಅಂದ್ರೆ ಟೋಟಲ್ ಇರೋದು ಐದ್ನೂರ ಎಪ್ಪತ್ನಾಲ್ಕು ಅಲ್ರಿ.
ಐನೂರ ಎಪ್ಪತ್ತೆರಡು.
ಅದ್ರಲ್ಲಿ ಅದ್ರ ಅದ್ರಲ್ಲಿ ಇರೋದು ಒಂದಿಷ್ಟು ಮಂದಿ ಕೋರ್ಟ್ ಹೋದು, ಅದ್ರ ಎರಡ್ನೂರ ಒಂದ್ ಮಂದಿ ಕೆಲಸ ಮಾಡಕತ್ತಿರಲ್ಲ.
ಹಾಂ ಸರ್,
ನಿಮ್ದು ನಿಮ್ದು ಕೂಡ ಅದು ಐದ್ನೂರ ಎಪ್ಪತ್ ನಾಲ್ಕರಲ್ಲೇ ಬರ್ತೈತೆ.
ಬರ್ತದೆ ಬರ್ತದೆ
ಬರೋದದು
ಅವ್ರದ್ದು ಎರಡು ವರ್ಷದ ಅಗ್ರಿಮೆಂಟ್ ಇರೋದೇ ನಿಮ್ದು.
ಹೌದೌದು ಸರ್.
ಅದೇ ಸರ್ ಹೇಳಕತ್ತಾರ ಇದೆಲ್ಲ ಕೂಡಿ ಸರ್.
ನಿಮಗೇನು ಗೊತ್ತೇನು, ನಿನಗೆ ಅರ್ಥನೇ ಆಗಿಲ್ಲ ನಾನು ಹೇಳಿದ್ದು. ಐದ್ನೂರ ಎಪ್ಪತ್ನಾಲ್ಕು ಜನಕ್ಕೆ ಸೇಮ್ ಇದು. ಅವಾಗ ಏನಾಯ್ತು ಅಂತಂದ್ರೆ, ಕೆಲವರು ಎಲ್ ಎನ್ ಟಿ ಜೊತೆಗೂ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದ್ರು, ಕೆಲವರು ಕೆಲಸ ಮಾಡಿಲ್ಲ ಅಷ್ಟೇ.
ಈಗ ನಾವು ಕೆಲಸ ಮಾಡತ್ತೇವೆ ಸರ್, ಅಮೀನ್ ಬಾವಿ ಸರ್ಕಲ್ ಮಾಡತ್ತೀವಿ.
ಎರಡು ವರ್ಷ ಆದ್ಮೇಲೆ ಮುಗೀತ್ ರಜೆ.
ಈಗ ಮಾಡಬೇಡ ಅನ್ನತ್ತಾರ ಸರ್.
ಅಲ್ಲ, ನಿಮ್ದು ಎರಡು ವರ್ಷ ಮುಗೀತಲ್ಲ.
ಈಗ ಪ್ರೆಸೆಂಟ್ ಮಾಡಕ್ ಹೋಗ್ಬೇಡ್ರಿಪ್ಪ, ನಿಮ್ಗೇನು ಎಲ್ ಎನ್ ಟಿ ಹೇಳತ್ತಾರ ಸರ್.
ಯಾರು ಬೇಡ ಬೇಡ ಅಂತ ಹೇಳ್ತಾರೆ?
ಎಲ್ ಎನ್ ಟಿ ಮಾಡಬೇಡ, ನೀವು ಹೊರಗೆ ನಡೀರಿ ಅನ್ನತ್ತಾರ ಸರ್.
ಇಲ್ಲಿ ಕೇಳಯ್ಯ, ನಿನಗೆ ಇಲ್ಲಿವರೆಗೆ ಏನು ಹೇಳ್ದಪ್ಪ ನಿನಗೆ ನಾನು? ಏನು ಹೇಳ್ದೆ ಇಲ್ಲಿವರೆಗೆ? ನಾನು ಹೇಳಿದ್ ವಾಪಸ್ ಹೇಳ್ಕೊಂಡು
ಐನೂರ ಎಪ್ಪತ್ತೈದು ಮಂದಿಗೆ ನಿಮ್ಗೆ ಏನೈತಪ್ಪ, ಎರಡು ವರ್ಷದ ಮಟ್ಟ ಗೌರ್ಮೆಂಟ್ ಲೆವೆಲ್ ಅಗ್ರಿಮೆಂಟ್ ಐತಿ, ಎರಡು ವರ್ಷದ ನಂತರ ನೀವು ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡಬೇಕು.
ಅಷ್ಟೇ, ಮತ್ತೆ ಅಷ್ಟೇ ಮುಗೀತು. ಅದು ಅದು ಮಹಾನಗರ ಪಾಲಿಕೆ ಅಲ್ಲ, ಅದು ಮುಗೀತು ಅಲ್ಲಿಗೆ, ಅದು ಅಷ್ಟೇ ಇದ್ದು. ಅಂದ್ರೆ ಏನು ಐನೂರ ಎಪ್ಪತ್ನಾಲ್ಕು ಜನ ಸೇಮ್ ಆಯ್ತು ಅಂತ ಅರ್ಥ ಹೌದಿಲ್ಲ?
ಹೌದೌದು ಸರ್.
ಮತ್ತೆ ಇನ್ನೇನು, ಮತ್ತೆ ಎರಡು ವರ್ಷ ಆದ್ಮೇಲೆ ನೀ ಎಲ್ಲಿ ಕೆಲಸ ಮಾಡ್ತಿ?
ಈಗ ಒಂಬತ್ತು ತಿಂಗಳು ಮಾಡ್ತೀವಿ.
ಅದೇ ರೀ, ಸಂಬಳ ಯಾರು ಕೊಡ್ಬೇಕು?
ಇಲ್ಲಿ ಎರಡ್ನೂರ
ಎಲ್ ಎನ್ ಟಿ ಅವ್ರು ಕೊಡಲ್ಲ ಸಂಬಳ, ಬೋರ್ಡು ಕೊಡಲ್ಲ ಸಂಬಳ.
ಹೌದು ಸರ್.
ಈ ಸಂಬಳ ಸತ್ ಕರೆಕ್ಟ್ ಹೇಳ್ಬೇಕಾ ಸುಳ್ಳು ಹೇಳ್ಬೇಕಾ? ನಾನು ಏನಮ್ಮ ಸರಿಯಾಗಿ ಹೇಳ್ಬೇಕಾ ತಪ್ಪು ಹೇಳ್ಬೇಕಾ?
ಕರೆಕ್ಟ್ ಹೇಳಿ ಸರ್, ಕರೆಕ್ಟ್ ಹೇಳಿ.
ಈಗ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಇವರಿಗೂ ಪವರ್ ಅಲ್ಲ ದುಡ್ಡು ಕೊಡಕ್ಕೆ. ಯಾರಿಗೆ? ಕಮಿಷನರಿಗೆ. ಹಳೇದು ಸರಿಯೋದು ತಪ್ಪಾಗೈತೆ ಆಗೈತೆ. ಅದಕ್ಕೆ ನಾವು ಹೇಳ್ತಿರೋದು ಈಗ ವಾಪಸ್ ತಿರ್ಗಾ ಸೆಕ್ರೆಟರಿಗೆ ಹೇಳಿ ಫೈಲು ಬರ್ಸಿದ್ದೀನಮ್ಮ. ಸರ್ಕಾರ ಹಂತದಲ್ಲಿ ನಮಗೆ ಮುಂದೆ ವರ್ಷಕ್ಕೆ ನಾಲ್ಕು ಕೋಟಿ ರೂಪಾಯಿ ಬೇಕು ನಮಗೆ, ಹೆಚ್ಚು ಕಮ್ಮಿ. ಯಾರು ಕೊಡ್ಬೇಕು ನಾಲ್ಕು ಕೋಟಿ ರೂಪಾಯಿ? ಸರ್ಕಾರನೇ ಕೊಡಬೇಕು. ಪ್ರಸ್ತಾವನೆದಲ್ಲಿದೆ ಅಮ್ಮ, ಇನ್ನೊಂದು ತಿಂಗಳಾಗ್ಬೋದು, ಸ್ವಲ್ಪ ನೀವು ಸಹಕಾರ ಸಹನೆ ಇರಲೇಬೇಕು. ಇದಕ್ಕಿಂತ ಬೇರೆ ನನ್ನ ಹತ್ರ ಯಾವ್ದು ಉಪಾಯ ಇಲ್ಲ.
ನಮ್ದು ಸಹನೆ ಐತಿ ಸರ್. ಈಗ ನಾವ್ ಏನ್ ವರ್ಕ್ ಮಾಡಾತೀವಲ್ಲ ಸರ್, ನಮಗ್ ವರ್ಕಿಗೆ ನಾವ್ ಅವ್ರಿಗಂತೂ ವರ್ಕ್ ವರ್ಕಿನ ಬಗ್ಗೆ ನಾವು ತೊಂದರೆ ಮಾಡಾತಿಲ್ಲ. ಅವ್ರಿಗೂ ನಮ್ ನಮಗೂ ಒಂದ್ ಸ್ವಲ್ಪ
ಅಲ್ಲಮ್ಮ, ನೀವು ಹೋಗ್ಲಿದ್ರೆ ಏನು ಹೋದ್ರೆ ಸಂಬಂಧನೇ ಇಲ್ಲ ಸದ್ಯಕ್ಕೀಗ.
ಇಲ್ಲ ಸರ್.
ಅಲ್ಲ ಹೇಳ್ತಾರೆ ಈಗ ಇರೋ ಸಂಬಂಧ ಕರೆಕ್ಟ್ ಏನ್ರಿ?
ಓಕೆ ಸರ್, ನೀವ್ ಹೇಳ್ತೀರಿ ಸರ್.
ಇವ್ರು ಕೆಲಸ ಮಾಡದೇ ಇದ್ರೆ ಇವ್ರ ಸಮಾಧಾನ ಇಲ್ಲ.
ನೀವ್ ಇಲ್ಲ ಇಲ್ಲ ಸರ್, ನೀವ್ ಹೇಳ್ತೀರಿ ಸರ್.
ಅಲ್ಲ, ಈಗ ಸಂಬಳಕ್ಕೆ ಬಂದಿರೋ ವಿಚಾರದಲ್ಲಿ ಇವ್ರು ಹೋದ್ರೆ ಈಗ ಈಗ ಸಂಬಳ ಎಲ್
ಅದು ಗೌರ್ಮೆಂಟ್
ಸಂಬಳದ ಬಗ್ಗೆ ನಾವು ವಿಚಾರ ಮಾಡಾತಿಲ್ಲ ಸರ್.
ಎನ್ ಟಿ ಕೊಡಲ್ಲ ಇವ್ರಿಗೆ.
ಸಂಬಳದ ಬಗ್ಗೆ ವಿಚಾರ ನಾವ್ ಈ ಕೆಲಸ ಮಾಡಾತೀವಲ್ಲ ಸರ್, ಅವ್ರದ್ದು ನಮಗ್ ಸರಿ ನಾವು.
ಅಲ್ಲ ಮಾವ, ಕೇಳು.
ಅಲ್ಲ, ಎರಡು ಎರಡು ವಿಷಯ ಅದಮ್ಮ. ಕೆಲವೊಬ್ರು ಸಂಬಳನೂ ಹೇಳ್ತಾರ, ಕೆಲವೊಬ್ರು ಸರ್ಕಾರ ಹೇಳ್ತಾರೆ.
ಈಗ ಸಾಹೇಬ್ರ ಏನ್ ಹೇಳಿದ್ರಿ? ಈಗ ನಾಲ್ಕು ಕೋಟಿ ಬೇಕು, ಪ್ರಸ್ತಾವನೆ ಸರ್ಕಾರ ಸಲ್ತೀವಿ, ಬರ್ತೈತೆ ಅಂತ ಹೇಳ. ಅದು ಬರುದು ಒಂದ್ ಕಡೆ, ನೀವು ಕೆಲಸ ಮಾಡೋದು ಮಾಡಬೇಕು, ಇದು ಮಾಡೋದು ಬಾ.
ನೀನು ಮಾಡ್ಲಿದ್ರೆ ನಡೀತದೆ ಕೆಲಸ. ಅಲ್ಲಮ್ಮ ತಾಯಿ.
ನೀರು ಸರಬರಾಜು ವ್ಯವಸ್ಥೆಯಲ್ಲಿ ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿರುವ ಕೌಶಲ್ಯ ಮತ್ತು ಕೌಶಲ್ಯರಹಿತ ಮಹಾನಗರ ಪಾಲಿಕೆ ಅಥವಾ ಹೊರಗುತ್ತಿಗೆಯ ಸಿಬ್ಬಂದಿಗಳ ಸೇವೆಯನ್ನು ಬಳಸಿಕೊಂಡವು ಚೆನ್ನೈ ಇವರು ಮೊದಲು ಎರಡು ವರ್ಷ ಅವಧಿಗೆ ವೇತನ ಹಾಗೂ ಭತ್ಯೆಗಳನ್ನು, ವೇತನ ಶುಲ್ಕ ಹಾಗೂ ಇತರ ಕಡಿತಗಳನ್ನು ಸಂಬಂಧಪಟ್ಟ ಇಲಾಖೆಗಳ ವೆಚ್ಚವನ್ನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವತಿಯಿಂದ ಎಲ್ ಎನ್ ಟಿ ಚೆನ್ನೈವರೆಗೆ ಮರುಪಾವತಿಸತಕ್ಕದ್ದು. ಎರಡು ವರ್ಷಗಳ ನಂತರ ಕೌಶಲ್ಯ ಮತ್ತು ಕೌಶಲ್ಯರಹಿತ ಸಿಬ್ಬಂದಿಗಳನ್ನು ಸಂದರ್ಶನದ ಮುಖಾಂತರ ಎಲ್ ಟಿ ಚೆನ್ನೈವರ ಪರಸ್ಪರ ಒಪ್ಪಿಗೆ ಮೇರೆಗೆ ಸಿಬ್ಬಂದಿಯನ್ನು ನೇಮಿಸಿಕೊಳ್ಳಬಹುದು ಹಾಗೂ ಒಪ್ಪಿಗೆ ಇಲ್ಲದ ಸಿಬ್ಬಂದಿಗಳನ್ನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಲಭ್ಯ ಇರುವ ಹುದ್ದೆಗಳಿಗೆ ವರ್ಗಾಯಿಸಿ ತಕ್ಕದ್ದು. ಉಮೇಶ್ ಲಮಾಣಿ ಆನಂದ ಕಲ್ಮೆನ್ನವರ ಗುತ್ತಿಗೆದಾರರ ನೋವನ್ನು ವ್ಯಕ್ತಪಡಿಸಿದರು.
ಸರ್, ಈಗ ಕಳೆದ ಒಂದು ಐದು ತಿಂಗಳಿಂದ ಕೂಡ ನಾವು ಅದು ಮನವಿ ಕೊಟ್ಕೊಂತ ಬಂದೀವಿ. ಮನವಿ ಕೊಟ್ಕೊಂತ ಬಂದಾಗ ಏನು ಹೇಳ್ತಿದ್ದಾರೆ ಸಾಹೇಬರು, ಇಲ್ಲ ಇದನ್ನು ಸರ್ಕಾರ ಲೆವೆಲ್ದಾಗೆ ಆಗಬೇಕು, ಸರ್ಕಾರ ಲೆವೆಲ್ದಲ್ಲಿ ಏನೈತಲ್ಲ ಅದನ್ನು ಚರ್ಚೆ ಮಾಡಿ ಅದು ಬಜೆಟ್ ಇಷ್ಟಂತ ತೆಗೆದಿಡಬೇಕಾಗತ್ತೆ, ಅದಕ್ಕೋಸ್ಕರ ಸರ್ಕಾರದಲ್ಲಿ ನಾವು ಅದನ್ನು ಹೇಳ್ಕೊಂಡು ಮಾಡ್ತೀವಿ, ಸ್ವಲ್ಪ ಒಂದು ಒಂದು ತಿಂಗಳ ತಡೀರಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಮಹಾನಗರ ಪಾಲಿಕೆ ಇವರು ಸಚಿವರೆಲ್ಲ ಹೀಗೆ ಹೇಳ್ತಾ ಇದ್ದಾರೆ ಸರ್. ಈಗ ನಾವು ಕಳೆದ ಒಂದು ಹತ್ತು ತಿಂಗಳಿಂದ ನಮಗೆ ಸಂಬಳ ಆಗಲಿಲ್ಲ ಕಾರಣಕ್ಕೆ ನಾವು ಹಂಗೆ ದುಡಿತಾ ಇದ್ದೀವಿ. ಈಗಿನ ಕಾಲದಲ್ಲಿ ಸಂಬಳ ಆಗಲಿಲ್ಲ ಅಂದ್ರೆ ಮಕ್ಕಳ ಮರಿ ಎಲ್ಲ ಕೂಡ ಮನೇಲಿ ಕೂತ್ಕೊಂಡಿದ್ದಾರೆ. ಮನೆ ನಡೆಸಬೇಕಾದ್ರೆ ತುಂಬ ಕಷ್ಟ ಆಗಿದೆ. ಅಟ್ಲೀಸ್ಟ್ ಒಂದು ಎರಡು ತಿಂಗಳ ಪೇಮೆಂಟ್ ನಮಗೆ ಜಾರಿ ಮಾಡ್ರಿ ಅಂತ ಅಂತೇಳಿ ನಾವೆಲ್ಲರೂ ಹವಾಲತ್ತುಗಳನ್ನು ಹಾಕಾಕತ್ತೀವಿ ಸರ್. ಆದರೆ ಈಗ ನಮ್ಮ ಕಡೆ ಕೊಡೋಕ್ಕಾಗಲ್ಲ ಹಾಗೆ ಈಗ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅವು ಅಗ್ರಿಮೆಂಟ್ ಪ್ರಕಾರ ಏನೈತಿ, ಈಗ ಎರಡು ವರ್ಷ ಆದಮೇಲೆ ನಿಮಗೆ ಮಹಾನಗರ ಪಾಲಿಕೆಗೆ ಒಪ್ಪಿಗೆ ಇಲ್ಲದ ಸಿಬ್ಬಂದಿಗಳನ್ನ ಸಂದರ್ಶನ ತಗೋಬೇಕಾಯ್ತು ಸರ್. ನಮ್ಗೆ ಅವರು ಎಲ್ ಎನ್ ಟಿ ಅವರು ನಮ್ಗೆ ಸಂದರ್ಶನ ಅಗ್ರಿಮೆಂಟ್ನಲ್ಲಿ ಇದೆ, ಸಂದರ್ಶನ ತಗೋಬೇಕಂತೇಳಿ. ಸಂದರ್ಶನ ತಗೊಂಡು ಸಂದರ್ಶನ ತಗೊಂಡು ಆದಮೇಲೆ ಅವ್ರಿಗೆ ನಮ್ಗೆ ಒಪ್ಪಿಗೆ ಇಲ್ಲ ಅಂತಂದ್ರೆ ಅವ್ರು ಮಹಾನಗರ ಪಾಲಿಕೆ ಕಳಿಸ್ಬೇಕು. ನಮ್ಗೆ ಒಪ್ಪಿಗೆ ಐತಪ್ಪ ಇಲ್ಲೇ ಮಾಡ್ತೀವಿ ಅಂತಂದ್ರೆ ಅವ್ರು ಅಲ್ಲೇ ಕಂಟಿನ್ಯೂ ಕೆಲಸ ಮಾಡ್ಬೇಕಂತ ಸರ್ಕಾರ ಆದೇಶ ಕಾಪಿ ಐತೆ ಸರ್. ನಮ್ಗೆ ಆದೇಶ ಕಾಪಿ ಕೂಡ ನಿಮ್ಗೆ ಕೊಡ್ತೀವಿ. ಆದರೂ ಕೂಡ ಈಗೇನಂತಿದ್ದಾರೆ ಇವರು, ಈಗ ಅವ್ರು ಏನು ಇಲ್ಲ, ಅವರು ಎರಡು ವರ್ಷ ಆದ್ಮೇಲೆ ತೆಗ್ದಾರ, ಈಗ ಕೊಡಕ್ಕೆ ಬರಂಗಿಲ್ಲ ಹಾಗೆ ಈಗ ಅಂತ ಹೇಳ್ತಾ ಇದ್ದಾರೆ ಸರ್. ಅದಕ್ಕೆ ಪರಿಪೂರ್ಣವಾಗಿ ಅದನ್ನೆಲ್ಲರೂ ಕುಂತ್ಕೊಂಡು ಒಂದು ಇತ್ಯರ್ಥ ಮಾಡಿದ್ರೆ ನಮಗೊಂದು ಆಗತ್ತೆ ಸರ್. ಯಾಕಂದ್ರೆ ನಮ್ಮ ಜೀವನ ನಡಿಬೇಕಾದ್ರೆ ಕಷ್ಟ ಐತೆ. ಈಗಿನ ಕಾಲದಲ್ಲಿ ಒಂದು ರೂಪಾಯಿ ಇಲ್ಲಂದ್ರೆ ಜೀವನ ಇಲ್ಲ ಸರ್. ಈಗ ಒಂಬತ್ತು ತಿಂಗಳಿಂದ ನಾವು ಪಗಾರ ಇಲ್ದಂಗೆ ನಾವು ಈಗ ದುಡಿಮೆ ಮಾಡ್ತಾ ಇದೀವಿ ಅಂತಂದ್ರೆ ಮುಂದೆ ಸಾಗಿಸೋದಾರ ಹೆಂಗೆ ಸರ್ ಜೀವನ ನಮ್ದು?
ಈಗ ಏನ್ರಿ ಹೋರಾಟದ ಯಾವ ರೀತಿ ರೂಪುರೇಷೆ ಮುಂದೆ ಏನಂತ
ಇಲ್ಲ, ಹೋರಾಟ ಏನಿಲ್ಲ ಸರ್. ನಮ್ಗೆ ನಮಗೆ ವೇತನ ಕೊಡ್ರಿ, ನಮಗೆ ಕೆಲಸ ಅಂತೂ ಮಾಡ್ಕೊಂತ ಬರ್ತಿದ್ದೀವಿ, ವೇತನ ಕೊಡ್ರಿ ಅಂತ ಅಷ್ಟೇ ನಮ್ಮ ಬೇಡಿಕೆ ಸರ್.
ಹ್ಞೂ
ಹೋರಾಟ ಅಂತಂದ್ರೆ ಇದೇ ಬೇಡಿಕೆ ಸರ್. ನಮ್ಗೆ ಎಲ್ಲಿ ಕೂಡಿದಾಗೂ ಜನಪ್ರತಿನಿಧಿಗಳಿಗೂ ಆಯಿತು, ಅಧಿಕಾರಿಗಳಿಗಾಯಿತು, ನಾವು ಹೇಳ್ತಾ ಇರೋದಿನ ನಮಗೆ ಸಂಬಳ ಕೊಡಿ, ದುಡಿತಾ ಇದ್ದೀವಿ. ಯಾಕೆ ಒಂದಿನ ಮತ್ತೆ ದುಡಿಯೋಕೆ ಹೋಗಲಿಲ್ಲ ಅಂದ್ರೆ ಒಂದು ದಿನ ಇಲ್ಲ ಅಂದ್ರೆ ಯಾಕೆ ಹೋಗಿಲ್ಲ ಏನು ಹೋಗಿಲ್ಲ ಅಂತಂದು ಮತ್ತೆ ಮೇಲೆ ನಮಗೆ ಕೇಳ್ತಾರೆ. ಆ ರೀತಿ ಕೇಳಿದ ಪ್ರಕಾರ ನಮ್ಗೆ ಅದು ಸಂಬಳ ಕೊಡ್ರಿ. ನಾವು ಏನು ಸುಮ್ಮನೆ ಮನ್ಯಾಗ ಕುಂತ್ಕೊಂಡು ಸಂಬಳ ಕೇಳ್ತಾ ಇಲ್ಲ, ನಾವು ದುಡ್ಡು ಸಂಬಳ ಕೇಳ್ತಾ ಇದ್ದೀವಿ, ಸಂಬಳ ಕೊಡ್ರಿ ಅಂತ ನಾವು ಇಷ್ಟ ಕೇಳ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಉಮೇಶ್ ಲಮಾಣಿ ಅಂತ ಸರ್.
ಎರಡು ವರ್ಷ ಕೆಲಸ ಮಾಡಿದ್ರಲ್ಲ, ಅಲ್ಲಿ ಪೇಮೆಂಟ್ ಕೊಟ್ರ ಎರಡು ತಿಂಗಳು ಎಲ್ ಎನ್ ಟಿ ಅವರು?
ಇಲ್ಲ ಸರ್. ಎರಡು ವರ್ಷ ಎರಡು ವರ್ಷ ಕೊಟ್ಟಿದ್ದಾರೆ ಸರ್.
ಎರಡು ವರ್ಷದ ನಂತರ ಇತ್ತಾಗಿದ್ದಿಂದ ಕೊಡ್ತಾ ಇಲ್ಲ.
ಈಗ ಹತ್ತು ಹನ್ನೊಂದು ತಿಂಗಳು ಆಯ್ತು ಸರ್. ಈಗ ಪೇಮೆಂಟ್ ಕೊಡತ್ತಿಲ್ಲ ಸರ್.
ಹತ್ತು ಹನ್ನೊಂದು ತಿಂಗಳ ಈಗ ಕೊಡ್ತಾ ಇಲ್ಲ.
ಕೆಲ್ಸಕ್ಕೆ ಮಾತ್ರ ಕರ್ಕೋತಾರ ಸರ್, ಡೈಲಿ ಕೆಲಸ ಮಾಡಿಸ್ಕೋತಾರ ನಮ್ ಕಡೆಯಿಂದ.
ಹನ್ನೊಂದು.
ಈಗ ಮಾತ್ರ ಪೇಮೆಂಟ್ ಇಲ್ಲ ಅಂತ.
ನಿಮ್ಮ ಹೆಸರೇನು?
ಉಮೇಶ್ ಲಮಾಣಿ ಸರ್.
ನಮಸ್ಕಾರ ಸರ್, ಆನಂದ್ ಕಳಮ್ನವ್ರು ಅಂತೇಳಿ. ನೀರು ಸರಬರಾಜು ವಿಭಾಗದಲ್ಲಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ನೀರು ಸರಬರಾಜು ವಿಭಾಗದಲ್ಲಿ ಎರಡ್ನೂರ ಟೋಟಲ್ ಮುನ್ನೂರ ಮೂರು ಜನ ನಾವು ಎಲ್ ಎನ್ ಟಿ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ವಿ.
ಅನ್ನಾರ ನೀವು ಮಾತಾಡ್ಬಿಡಿ.
ಸರ್ಕಾರದ ಆದೇಶ ಪ್ರಕಾರ ಎರಡು ವರ್ಷ ಎರಡು ವರ್ಷದ ತನಕ ಎಲ್ ಎನ್ ಟಿಯಲ್ಲಿ ಕೆಲಸ ಮಾಡಬೇಕು. ಎರಡು ವರ್ಷದ ನಂತರ ಸರ್ಕಾರ ಆದೇಶದ ಪ್ರಕಾರ ಮಹಾನಗರ ಪಾಲಿಕೆ ಒಳಗೆ ಕೆಲಸಕ್ಕೆ ತಗೊಂಡು ಕೆಲಸ ಕೊಡ್ಬೇಕಂತ ಅದಕ್ಕೆ ಗೌರ್ಮೆಂಟ್ ಆದೇಶನ ಐತಿ. ಅದ್ರ ಪ್ರಕಾರ ಎರಡು ವರ್ಷದ ಮಟ್ಟ ಅವ್ರಿಗೆ ಒಪ್ಪಿಗೆ ಇರೋ ಸಿಬ್ಬಂದಿಗಳನ್ನ ತಗೊಂಡು ತೊಂಬತ್ತೊಂದು ಮಂದಿನ ಕೆಲಸ ಮಾಡ್ತಾ ಇದ್ದಾರೆ. ಉಣ್ಣು ಉಳಿದವ್ರನ್ನ ಹ್ಯಾಂಡ್ ಓವರ್ ಮಾಡಿದ್ದಾರೆ ಮಹಾನಗರ ಪಾಲಿಕೆ. ಈಗ ಆಯುಕ್ತರು ನಮಗೆ ಕೆಲಸ ಕೊಟ್ಟು ಪಗಾರ ಕೊಡ್ಬೇಕಾಗಿತ್ತು. ಹಿಂದಿದ್ದಂಥ ಡಾಕ್ಟರ್ ಉಳ್ಳಾಗಡ್ಡಿ ಆಯುಕ್ತ ಆಯುಕ್ತರಿದ್ರಲ್ಲ ಸರ್, ಅವ್ರು ನಮ್ಗೆ ಕೇಳಿದಾಗ ನೀವು ಐವತ್ತು ಮಂದಿ ಮತ್ತು ಪ್ಲಸ್ ನೂರ ಐವತ್ತು ಮಂದಿ ಟೋಟಲ್ ಎರಡ್ನೂರ ಒಂದು ಜನ ಹ್ಯಾಂಡ್ ಓವರ್ ಮಾಡಿದೀವಿ, ಹ್ಯಾಂಡ್ ಓವರ್ ಮಾಡಿದಾರೆ ಅವರು. ನೀವು ಅಲ್ಲೇ ನೀರು ಸರಬರಾಜು ವಿಭಾಗ ಕೆಲಸ ಮಾಡ್ರಿ, ಯಾಕಂದ್ರೆ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ನಮ್ಮ ಮಹಾನಗರ ಪಾಲಿಕೆ ಒಳಗೆ ಇಲ್ಲ, ಅದಕ್ಕೋಸ್ಕರ ನೀವು ಅಲ್ಲೇ ಕೆಲಸ ಮಾಡ್ರಿ. ಅದ್ರದ್ದೇನು ಅಟೆಂಡೆನ್ಸ್ ಐತಲ್ಲ, ನಾನು ಎಲ್ ಎನ್ ಟಿ ಅವ್ರಿಗೆ ಹೇಳಿದ್ದೀನಿ, ಅವ್ರು ನಮ್ಗೆ ಕಳಿಸ್ತಾರ. ಗೌರ್ಮೆಂಟ್ ಹಂತದಲ್ಲಿರೋದ್ರಿಂದ ನಿಮ್ಗೆ ಅದು ಅಟೆಂಡೆನ್ಸ್ ಪ್ರಕಾರ ನಿಮಗೆ ಪೇಮೆಂಟ್ ಮಾಡ್ತೀನಿ, ನೀವು ಕೆಲಸ ಮಾತ್ರ ಅಲ್ಲೇ ಮಾಡಬೇಕು ಅಂತ ಹೇಳಿದ್ರು ಸರ್. ಅಲ್ಲಿಂದ ಅಲ್ಲಿಂದ ಇಲ್ಲಿವರೆಗೂ ನಾವು ಕೆಲಸ ಮಾಡ್ಕೊಂತ ಬಂದೇವಿ.
ಈಗ ಈಗ ಈಗ
ಯಾವುದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಜನತೆಗೆ ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಸರ್ವಿಸ್ ಕೊಟ್ಕೊಂತ ಬಂದೇವಿ. ಯಾವುದೇ ರೀತಿ ತೊಂದರೆ ಆಗಿಲ್ಲ, ತೊಂದರೆನೂ ಮಾಡಿಲ್ಲ ಸರ್. ಕೆಲಸ ಮಾಡ್ಕೊಂತ ಬಂದೇವಿ. ಇವ್ರಿಗೆ ರಾಜಕಾರಣಿಗಳಿಗೆ, ರಾಜ ನಾಯಕರಿಗೆ ಜನ ಎಲ್ಲರಿಗೂ ಭೇಟಿ ಹಾಕೊಂತದ್ವಿ. ಆಗ್ತೈತಪ್ಪ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ನಮ್ಮ ಕರೆಗೆ ಒಪ್ಪ ಒಗ್ಗಟ್ಟು. ಅವರು ಸಹಿತ ನಮ್ದೆಲ್ಲ ಸುವರ್ಣಸೌಧದಲ್ಲಿ ಮತ್ತು ಬೆಂಗಳೂರಲ್ಲಿ ಎಲ್ಲ ಮೀಟಿಂಗ್ ಕರ್ಸ ಅಧಿಕಾರಿಗಳನ್ನ ಮಾ- ಕೂಡಿಸಿ ಮಾತಾಡಿಸಿ ನಮ್ಗೆ ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ನಮ್ಮ ಈ ಸಬ್ಜೆಕ್ಟನ್ನು ಎಫ್ ಡಿವರೆಗೂ ತೊಗೊಂಡೋಗಿ ಪ್ರಯತ್ನ ಪಡ್ತಾ ಇದ್ದಾರೆ. ಈಗೂ ಮಾಡ್ತಾ ಇದ್ದೆ, ಮಾಡ್ತೀವಪ್ಪ, ನಿಮಗೆ ಸಮಾಧಾನದ ಇರಲಿ ಅಂತೇಳಿ. ಈಗ ಎಲ್ ಎನ್ ಟಿ ಅವ್ರು ಏನು ಮಾಡ್ತಾ ಇದ್ದಾರೆ, ಇಷ್ಟು ವರ್ಷದಿಂದ ಕೆಲಸ ಮಾಡ್ಕೊಂತ ಬಂದಂಥ ಸಿಬ್ಬಂದಿಗಳಿಗೆ ನೀವು ಎರಡು ಮಂದಿ ಎರಡುನೂರ ಒಂದು ಮಂದಿನ ಏನಿತ್ತು ನಾವು ಮಹಾನಗರ ಪಾಲಿಕೆ ಹ್ಯಾಂಡ್ ಓವರ್ ಮಾಡಿ, ಇನ್ಮೇಲೆ ನಮ್ಮ ಕಡೆ ಕೆಲಸ ಇಲ್ಲ, ನೀವು ಅಲ್ಲೇ ಮಾಡ್ಬೇಕಂತ ಹೇಳಿದ್ರಿಂದ ನಮ್ಗೆ ಭಾಳ ಅತಂತ್ರವಾಗಿ ಮಾನಸಿಕವಾಗಿ ಹಿಂಸೆಗೆ ಒಳಪಟ್ಟು ಈಗ ಅದ ಸಾಹೇಬ್ರ ಹತ್ರ ಬಂದು ಮೀಟ್ ಮಾಡಿದ್ವಿ. ಈಗ ಮಾತಾಡ್ತೀನಿ ಅಂತ ಹೇಳಿದಾರೆ ಸರ್.
ನಿಮ್ಮ ಹೆಸರು ಹೇಳಿ.
ಹತ್ತು ತಿಂಗಳು ಪೇಮೆಂಟ್ ಆಗಿದೆ. ನನ್ನ ಹೆಸರು ಆನಂದ್ ಕಳಂಬರ್ ಅಂತೇಳಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ನೀರು ಸರಬರಾಜು ವಿಭಾಗದ ಖಜಾಂಚಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.